ಭಾರತ ಮಾತೆಯ ಚರಣಗಳಿಗೆ ಶ್ರದ್ಧಾಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಸಹೋದರ ಸಹೋದರಿಯರೇ, ಹಿಂದೂ ಧರ್ಮದ ನಂಬಿಕೆಗಳು ಈ ಉಪನ್ಯಾಸ ಮಾಲಿಕೆಯ ಆರನೆಯ ಉಪನ್ಯಾಸಕ್ಕೆ ತಮಗೆಲ್ಲ ಹೃದಯಪೂರ್ವಕ ಸ್ವಾಗತ. ಇಂದಿನ ಈ ಉಪನ್ಯಾಸದಲ್ಲಿ ಹಿಂದೂ ಧರ್ಮದಲ್ಲಿರುವಂತೆ ನಮ್ಮ ದೇವಸ್ಥಾನಗಳ ಪ್ರಾಮುಖ್ಯತೆ, ನಾವು ದೇವಸ್ಥಾನಗಳಿಗೆ ಏಕೆ ಹೋಗಬೇಕು, ಮೂರ್ತಿ ಪೂಜೆಯ ಆರಾಧನೆ ಹಾಗೂ ಕಾರಣಗಳು ಹಾಗೂ ಬಹುದೇವತಾ ಆರಾಧನೆಯ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಇವುಗಳ ಹಿಂದಿನ ಮೊದಲ ಸತ್ಯವೆಂದರೆ ದೇವಸ್ಥಾನಗಳು ಹೆಬ್ಬಾಗಿಲನ್ನು, ಬೃಹತ್ ನಿರ್ಮಾಣವನ್ನು ಹೊಂದಿದ್ದು ಚಿಕ್ಕ ಗರ್ಭಗುಡಿ ಇರುತ್ತದೆ. ಅದು ಕತ್ತಲಾಗಿರುತ್ತದೆ. ಭಗವಂತನ ಮುಂದೆ ದೀಪ ಬೆಳಗಿಸಿ ಆ ದೇವರ ದರ್ಶನ ಪಡೆಯಬಹುದು. ಹಾಗೆಯೇ ಮಾನವ ಈ ಭವ್ಯ ಪ್ರಪಂಚದಲ್ಲಿ ತನ್ನ ಕತ್ತಲು ತುಂಬಿದ ಮನದಲ್ಲಿ ಜ್ಞಾನದ ದೀಪವನ್ನು ಬೆಳಗಿಸಿ ಹೃದಯದ ಗರ್ಭಗುಡಿಯಲ್ಲಿ ಭಗವಂತನನ್ನು ನೋಡಬೇಕು ಎಂಬುದನ್ನು ದೇವಸ್ಥಾನಗಳು ಸೂಚಿಸಿದರೆ, ಈ ಆಧುನಿಕ ಯುಗದಲ್ಲಿ ನಮ್ಮಲ್ಲಿ ತಪೋಬಲದ ಕೊರತೆ ಇದೆ, ಬಲವಾದ ಏಕಾಗ್ರತೆ ಇಲ್ಲ. ಹೀಗಾಗಿ ದೇವರತ್ತ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸುವುದು ಸುಲಭ ಸಾಧ್ಯವಿಲ್ಲ. ಅಲ್ಲಿ ನಮಗೊಂದು ದೇವರೆಂಬ ಮೂರ್ತಿಯ ರೂಪ ಬೇಕು. ಅಲ್ಲದೆ ಹಿಂದೂ ಧರ್ಮ ಮಾನವನಿಗೆ ದೇವರನ್ನು ಯಾವ ರೂಪದಲ್ಲಿ ಆದರೂ ಆರಾಧಿಸುವ ಸ್ವಾತಂತ್ರ್ಯ ನೀಡುತ್ತದೆ. ಇದು ಮುಖ್ಯವಾಗಿ ಬಹುದೇವತಾ ಆರಾಧನೆಗೆ ಕಾರಣವಾಯಿತು. ಆದಾಗ್ಯೂ ಹಿಂದೂ ಧರ್ಮದ ಬ್ರಹ್ಮಸೂತ್ರ ಹೇಳುತ್ತದೆ, ಏಕಂ ಬ್ರಹ್ಮ ದ್ವಿತೀಯ ನಸ್ತೆ ನೇನ ನಸ್ತೆ ಕಿಂಚತ್, ದೇವರು ಒಬ್ಬನೇ ಎರಡನೆಯವನಿಲ್ಲ ಎಂದು. ನಮ್ಮ ಹಿಂದೂ ಧರ್ಮದಲ್ಲಿ ವೇದ ಕಾಲದಿಂದಲೂ ಅನೇಕ ಋಷಿಮುನಿಗಳು, ಅಂತೆಯೇ ನಿನ್ನೆ ಮೊನ್ನೆಯವರೆಗೆ ಇಂದಿಗೂ ಅನೇಕ ಮಹಾತ್ಮರು ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ಉದಾಹರಣೆಗಳಿವೆ. ಆದರೆ ಇತ್ತೀಚೆಗೆ ನಮ್ಮ ಹಿಂದೂ ಧರ್ಮದ ದೇವರ ವಿಷಯದಲ್ಲಿ ನಮ್ಮ ಯುವಕರನ್ನು ಅನ್ಯಮತೀಯರು, ಬುದ್ಧಿಜೀವಿಗಳ ಸೋಗನ್ನು ತೊಟ್ಟಿರುವವರು, ಹಿಂದೂಗಳಾಗಿದ್ದು ಹಿಂದೂಗಳಲ್ಲದವರು ನಮ್ಮ ಯುವಕರನ್ನು ತಪ್ಪು ದಾರಿಗೆ ಎಳೆಯುತ್ತಿರುವ ಹಿನ್ನೆಲೆಯಲ್ಲಿ ಇದೇ ವಿಷಯವನ್ನು ಆಧಾರ ಮಾಡಿಕೊಂಡು ಮತಾಂತರದಂತಹ ಕೆಟ್ಟ ಕೆಲಸಗಳಲ್ಲಿ ನಮ್ಮ ಯುವತಿಯರನ್ನು ಇದೇ ವಿಷಯದಲ್ಲಿ ತಮ್ಮ ಪ್ರೇಮ ಪಾಶಕ್ಕೆ ಸಿಲುಕಿಸುತ್ತಿರುವ ಹಿನ್ನೆಲೆಯಲ್ಲಿ ಆ ದೇವರ ಭಕ್ತನಾಗಿ ದೇವರಲ್ಲಿಯ ಹಾಗೂ ಹಿಂದೂ ಧರ್ಮದಲ್ಲಿಯ ಅಪಾರ ನಂಬಿಕೆ ಮತ್ತು ಶ್ರದ್ಧೆಯಿಂದ ನನಗಿರುವ ಅಲ್ಪ ಜ್ಞಾನದಲ್ಲಿ ಹಿಂದೂ ದೇವಸ್ಥಾನಗಳು, ಮೂರ್ತಿ ಪೂಜೆಯ ಮಹತ್ವ, ನಮ್ಮಲ್ಲಿ ಬಹುದೇವತಾ ಆರಾಧನೆಗಳು ಏಕೆ ಎಂದು ತಿಳಿಯಪಡಿಸಲು ಪ್ರಯತ್ನಿಸುತ್ತೇನೆ. ಹಾಗೆಯೇ ನಮ್ಮ ಧರ್ಮದ ಎಲ್ಲ ಗುರುಗಳು ನಮ್ಮ ಹಿಂದೂ ಧರ್ಮೀಯರಿಗೆ, ಮುಖ್ಯವಾಗಿ ನಮ್ಮ ಯುವಕ ಯುವತಿಯರಿಗೆ ದೇವತೆಗಳ ಈ ವಿಷಯಗಳ ಬಗ್ಗೆ ಮಾರ್ಗದರ್ಶನ ಮಾಡಬೇಕೆಂದು ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ. ಇಲ್ಲಿ ನಾನು ಆಧ್ಯಾತ್ಮಿಕ ಅಂಶಗಳಿಗೆ ಹೆಚ್ಚಿನ ಒತ್ತು ನೀಡದೆ ಸಾಮಾನ್ಯ ಅಂಶಗಳನ್ನು ಪರಿಗಣಿಸಲು ಪ್ರಯತ್ನಿಸುತ್ತಿದ್ದೇನೆ. ಹೀಗಾಗಿ ನನ್ನ ತೊದಲು ನುಡಿಗಳಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸುವಂತೆ ನಮ್ಮ ಎಲ್ಲ ಗುರುಗಳನ್ನು ಕೇಳಿಕೊಂಡು ಬನ್ನಿ ಈ ಉಪನ್ಯಾಸವನ್ನು ಪ್ರಾರಂಭಿಸೋಣ. ಮೊದಲಿಗೆ ದೇವಸ್ಥಾನದ ಪ್ರಾಮುಖ್ಯತೆ ಮತ್ತು ನಾವು ಹಿಂದೂಗಳು ದೇವಸ್ಥಾನಕ್ಕೆ ಹೋಗುವ ಕಾರಣಗಳನ್ನು ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ದೇವಸ್ಥಾನದ ಪ್ರಾಮುಖ್ಯತೆ ಎಂದರೆ ಭಗವಂತನ ರೂಪವನ್ನು, ನಾಮವನ್ನು ವಿಧಿ ನಿಯಮಗಳ ಪ್ರಕಾರ ಆರಾಧಿಸುವುದು. ಆಗಿನ ಕಾಲದಲ್ಲಿ ದೇವಸ್ಥಾನಗಳು ತತ್ವ ಬೋಧನೆ, ಜ್ಞಾನ ಪೋಷಣೆ ಹಾಗೂ ಪ್ರಸಾರಗಳ ಕೇಂದ್ರ ಸ್ಥಾನಗಳಾಗಿ ಪ್ರತಿ ಕಾಲಘಟ್ಟದ ಸಾಮಾಜಿಕ ಸ್ವರೂಪವನ್ನು ಸೂಚಿಸುತ್ತಿದ್ದವು, ಸಾಮಾಜಿಕ ಸ್ವರೂಪವನ್ನು ರಕ್ಷಿಸುತ್ತಿದ್ದವು. ದೇವಸ್ಥಾನವು ಆಯಾ ಊರಿನ ಆಧ್ಯಾತ್ಮಿಕ ಕೇಂದ್ರ ಮಾತ್ರವಲ್ಲದೆ ಅದು ಗುರುಕುಲದ ರೂಪದಲ್ಲಿ ಶಿಕ್ಷಣ ಕೇಂದ್ರಗಳೂ ಆಗಿದ್ದವು. ಅಂತಹ ಗುರುಕುಲಗಳಲ್ಲಿ ಗುರು ಅಥವಾ ಆಚಾರ್ಯನು ಊರಿನ ಎಲ್ಲ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣವನ್ನು, ಸಾಕ್ಷರತೆಯನ್ನು ಮೂಡಿಸುವುದೇ ಮೂಲ ಉದ್ದೇಶವಾಗಿತ್ತು. ಅಲ್ಲದೆ ದೇವಸ್ಥಾನಗಳಲ್ಲಿ ಶಿಲ್ಪಕಲೆಯ ಮೂಲಕ ಸಾಮಾಜಿಕ ವ್ಯವಸ್ಥೆ, ವಿವಿಧ ಕಲೆಗಳು, ನಾಟ್ಯ ಭಂಗಿಗಳು, ಸಂಗೀತ, ನಾಟಕ, ಶಸ್ತ್ರವಿದ್ಯೆಗಳು, ರಾಮಾಯಣ, ಮಹಾಭಾರತ, ದೇವರ ಸ್ವರೂಪ, ವಿವಿಧ ಕಸುಬುಗಳು, ರಾಜರ ಆ ಕಾಲದ ಶ್ರೇಷ್ಠ ದೊರೆಗಳು, ಇತಿಹಾಸ ಇವುಗಳನ್ನು ಕೆತ್ತಲಾಗಿತ್ತು. ಇದನ್ನು ನೋಡಿಯೇ ಮಕ್ಕಳು ಹಾಗೂ ಅನ್ಯರು ಶಿಕ್ಷಣ ಪಡೆಯುತ್ತಿದ್ದರು. ಇಲ್ಲಿಯ ಶಿಕ್ಷಣ ಉಚಿತವಾಗಿತ್ತು. ದೇವಸ್ಥಾನಗಳು ಅನ್ನ ನೀಡುವ ಕೇಂದ್ರಗಳಾಗಿದ್ದವು. ಮಕ್ಕಳಿಗೆ ಉಚಿತ ಪ್ರಸಾದವಲ್ಲದೆ ಆಗಿನ ಕಾಲದಲ್ಲಿ ಅನ್ನಛತ್ರ ಹಾಗೂ ವಸತಿಯನ್ನು ನೀಡುತ್ತಿದ್ದವು. ಅದಲ್ಲದೆ ದೇವಸ್ಥಾನಗಳಲ್ಲಿ ರಂಗಮಂಟಪಗಳಿರುತ್ತಿದ್ದವು. ಅಲ್ಲಿಯೇ ಸಂಗೀತ, ನೃತ್ಯ, ಹರಿಕತೆ, ನಾಟಕಗಳು ನಡೆಯುತ್ತಿದ್ದು ಕಲಾ ಪೋಷಣೆಯನ್ನು ಮಾಡುತ್ತಿದ್ದವು. ಇನ್ನು ದೊಡ್ಡ ದೇವಸ್ಥಾನಗಳು ಹಲವು ವೃತ್ತಿಪರ ಹಾಗೂ ನುರಿತ ಆಚಾರ್ಯರನ್ನು ಹೊಂದಿರುತ್ತಿದ್ದವು. ಅದರಲ್ಲಿ ಒಬ್ಬ ಪ್ರಧಾನ ಅರ್ಚಕರು ಅಂದರೆ ಮುಖ್ಯ ಗುರುಗಳು, ಅಂತೆಯೇ ವಿವಿಧ ಕಲೆಗಳನ್ನು ಬಲ್ಲ ಬೇರೆ ಬೇರೆ ನೂರಾರು ಮಂದಿ ಆಚಾರ್ಯರು ಇರುತ್ತಿದ್ದರು. ಹೀಗಾಗಿ ಈ ದೇವಸ್ಥಾನಗಳು ಪ್ರಧಾನ ಗುರುಕುಲಗಳಾಗಿರುತ್ತಿದ್ದವು. ಬೇರೆ ಬೇರೆ ಸ್ಥಳಗಳಿಂದ ವಿದ್ಯಾರ್ಥಿಗಳು ಹೆಚ್ಚಿನ ವ್ಯಾಸಂಗಕ್ಕಾಗಿ ಬರುತ್ತಿದ್ದರು. ಪ್ರಸ್ತುತ ಕಾಲಕ್ಕೆ ಬರುವುದಾದರೆ ಇಂದು ನಾವೇಕೆ ದೇವಾಲಯಗಳಿಗೆ ಹೋಗಬೇಕು ಎಂಬ ಪ್ರಶ್ನೆ ಬಂದಾಗ, ದೇವಾಲಯಗಳು ಧಾರ್ಮಿಕ ಹಾಗೂ ಶ್ರದ್ಧಾ ಕೇಂದ್ರಗಳು. ಮಾನವ ನಿತ್ಯ ಚಟುವಟಿಕೆಗಳಲ್ಲಿ ಅನೇಕ ತುಮುಲಗಳಲ್ಲಿ ಮುಳುಗಿರುತ್ತಾನೆ. ಮೊದಲಿಗೆ ನಿತ್ಯ ಚಟುವಟಿಕೆಗಳನ್ನು ಪ್ರಾರಂಭಿಸುವ ಪೂರ್ವದಲ್ಲಿ ಸ್ನಾನ ಮುಗಿಸಿ ದೇವಾಲಯಗಳಿಗೆ ಹೋಗುವುದರಿಂದ ಮನಸ್ಸನ್ನು, ಇಂದ್ರಿಯಗಳನ್ನು ನಿಯಂತ್ರಿಸಿ ಪ್ರಶಾಂತವಾದ ಉಲ್ಲಾಸಕರ ಮನಸ್ಸನ್ನು ನೀಡುವುದರಿಂದ ದಿನದ ಎಲ್ಲ ಚಟುವಟಿಕೆಗಳು ನಿರಾಯಾಸವಾಗಿ ಸಾಗುತ್ತವೆ. ನಾನು ದೇವಸ್ಥಾನದಲ್ಲಿದ್ದೇನೆ, ದೇವರ ಮುಂದೆ ಇದ್ದೇನೆ ಎಂಬ ಕಾರಣಕ್ಕಾದರೂ ಮನುಷ್ಯ ತನ್ನ ಉಳಿದೆಲ್ಲ ಚಿಂತೆಗಳನ್ನು, ವ್ಯವಹಾರಗಳನ್ನು ಮರೆತು ದೇವರಲ್ಲಿ ಮನಸ್ಸನ್ನು ಕೇಂದ್ರೀಕರಿಸುವುದರಿಂದ ಧನಾತ್ಮಕ ಶಕ್ತಿ ಮೂಡುತ್ತದೆ. ಸನಾತನ ಕಾಲದಿಂದಲೂ ದೇವಾಲಯಗಳು ಕೇವಲ ಧಾರ್ಮಿಕ ತಳಹದಿಯಲ್ಲದೆ ವೈಜ್ಞಾನಿಕ ತಳಹದಿ ಹಾಗೂ ಬುನಾದಿಯ ಮೇಲೂ ಕಟ್ಟಲ್ಪಟ್ಟಿವೆ. ಮೊದಲಿಗೆ ದೇವಾಲಯಗಳು ಈ ಭೂಮಿಯ ಹೆಚ್ಚು ಕಾಂತೀಯ ಹಾಗೂ ವಿದ್ಯುತ್ ಕ್ಷೇತ್ರಗಳನ್ನು ಮತ್ತು ವಾಸ್ತುಶಾಸ್ತ್ರದ ಪರಿಕಲ್ಪನೆಯಿಂದಲೂ ಕಟ್ಟಲ್ಪಟ್ಟಿವೆ. ದೇವಾಲಯಗಳನ್ನು ನಾವು ಪ್ರವೇಶಿಸುತ್ತಿದ್ದಂತೆ ಈ ವಿದ್ಯುತ್ ಕಾಂತೀಯ ಅಲೆಗಳು ನಮ್ಮಲ್ಲಿ ಧನಾತ್ಮಕ ಶಕ್ತಿಗಳನ್ನು ಒದಗಿಸುತ್ತವೆ. ನಮ್ಮ ಸಂಪೂರ್ಣ ದೇಹ ಚೇತೋಹಾರಿಯಾಗಿ ಉತ್ತೇಜನಗೊಳ್ಳುತ್ತದೆ. ಇನ್ನು ದೇವಾಲಯದ ಗರ್ಭಗುಡಿಯಲ್ಲಿ ಮುಖ್ಯ ಅಥವಾ ಪ್ರಧಾನ ದೇವತೆಗಳನ್ನು ಸ್ಥಾಪಿಸಿರುತ್ತಾರೆ. ಮೂರ್ತಿಗಳನ್ನು ಸ್ಥಾಪಿಸುವ ಜಾಗ ಅತಿ ಹೆಚ್ಚು ಕಾಂತೀಯ ಕ್ಷೇತ್ರವನ್ನು ಹೊಂದಿರುವ ಭಾಗ. ಮೂರ್ತಿಯ ಕೆಳಭಾಗದಲ್ಲಿ ಪಂಚಲೋಹಗಳು ಹಾಗೂ ನವರತ್ನಗಳನ್ನು ಹಾಕಿ ಮೇಲೆ ಮೂರ್ತಿಯನ್ನಿರಿಸಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ಈ ನವರತ್ನ ಹಾಗೂ ಪಂಚಲೋಹಗಳು ಭೂಮಿಯ ಒಳಭಾಗದ ಕಾಂತೀಯ ಶಕ್ತಿಯನ್ನು ಎಳೆದುಕೊಂಡು ದೇವತಾ ಮೂರ್ತಿಯ ಮೂಲಕ ಹೊರಸೂಸುತ್ತವೆ. ತಾವೆಲ್ಲ ವೀಕ್ಷಿಸಿರಬಹುದು. ಗರ್ಭಗುಡಿಗೆ ಕಿಟಕಿಗಳಾಗಲಿ ಇನ್ನಿತರ ಬಾಗಿಲುಗಳು ಇರದೆ ಕೇವಲ ಒಂದೇ ಬಾಗಿಲಿದ್ದು ದೇವರ ಎದುರಿಗೆ ಕೈ ಮುಗಿದು ನಿಲ್ಲುವ ಭಕ್ತನಿಗೆ ಆ ಸಂಪೂರ್ಣ ಧನಾತ್ಮಕ ಶಕ್ತಿ ಒದಗುತ್ತದೆ. ದೇವಸ್ಥಾನದ ವಸ್ತ್ರ ಸಂಹಿತೆಯ ಹಿಂದೆಯೂ ಇದೇ ಸತ್ಯ ಅಡಗಿದೆ. ಪುರುಷರು ಅಂಗಿ ಬನಿಯನ್ ಧರಿಸದೆ ಲುಂಗಿ ಪಂಚೆಗಳನ್ನು ಧರಿಸಿ ಹಾಗೂ ಮಹಿಳೆಯರು ಸೀರೆಯನ್ನು ಧರಿಸಿ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡುವುದರಿಂದ ಈ ಧನಾತ್ಮಕ ಶಕ್ತಿಯ ಸಂಪೂರ್ಣ ಲಾಭ ಪಡೆಯಬಹುದು. ಹಾಗೂ ದೇವರ ಪ್ರದಕ್ಷಿಣೆಯನ್ನು ಪ್ರದಕ್ಷಿಣಾಕಾರವಾಗಿ ಸಹಸಾ ಬೆಸ ಸಂಖ್ಯೆಯಲ್ಲಿ ಹಾಕುತ್ತೇವೆ. ದೇವಸ್ಥಾನದಲ್ಲಿ ಧನಾತ್ಮಕ ಶಕ್ತಿಯು ಒಂದು ನಿರ್ದಿಷ್ಟ ಕ್ಷೇತ್ರದಲ್ಲಿರುತ್ತದೆ. ಇದು ದೀಪಸ್ತಂಭದವರೆಗೂ ಇರುತ್ತದೆ ಎನ್ನುತ್ತಾರೆ. ನಾವು ಪ್ರದಕ್ಷಿಣೆಯನ್ನು ಹಾಕುವುದರಿಂದ ಈ ಧನಾತ್ಮಕ ಶಕ್ತಿಯ ಲಾಭವನ್ನು ಪಡೆಯಬಹುದು. ಅಲ್ಲದೆ ಬೆಳಿಗ್ಗೆ ದೇವರ ದರ್ಶನ ಮಾಡಿ ಅನೇಕ ಸುತ್ತು ಪ್ರದಕ್ಷಿಣೆ ಹಾಕುವುದರಿಂದ ಬೆಳಿಗ್ಗೆಯ ವಾಕಿಂಗ್ ಲಾಭವನ್ನು ಕೂಡ ಪಡೆಯಬಹುದು. ಅಂತೆಯೇ ದೇವಸ್ಥಾನದ ಹೊರಭಾಗದಲ್ಲಿಯೇ ಚಪ್ಪಲಿಗಳನ್ನು ಬಿಟ್ಟು ಬರೀಗಾಲಲ್ಲಿ ದೇವಸ್ಥಾನಗಳನ್ನು ಪ್ರವೇಶಿಸುವುದರಿಂದ ಹಾಗೂ ಪ್ರದಕ್ಷಿಣೆ ಹಾಕುವುದರಿಂದ ಪಾದದ ಮೂಲಕವೂ ಕಾಂತೀಯ ಶಕ್ತಿ ದೇಹವನ್ನು ಪ್ರವೇಶಿಸುತ್ತದೆ. ಇನ್ನು ದೇವಸ್ಥಾನದ ಗಂಟೆಗಳು ವಿಶಿಷ್ಟ ಶಕ್ತಿಯನ್ನು ಹೊಂದಿವೆ. ಘಂಟಾನಾದ ವಿಶೇಷ ಕರ್ಣ ಮಧುರ ತರಂಗಗಳನ್ನು ಹೊಮ್ಮಿಸುತ್ತದೆ. ಈ ಶಬ್ದ ತರಂಗಗಳು ಕಿವಿಗಳ ಮೂಲಕ ಮೆದುಳಿನ ಎಡ ಹಾಗೂ ಬಲಭಾಗದ ನರಮಂಡಲಗಳನ್ನು ಜಾಗೃತಗೊಳಿಸುತ್ತದೆ. ದೇಹದ ಎಲ್ಲ ಅಂಗಗಳಿಗೂ ರಕ್ತ ಸಂಚಲನವನ್ನು ಸರಾಗಗೊಳಿಸುತ್ತದೆ ಹಾಗೂ ಮಾನವ ದೇಹದ ಸಪ್ತ ಚಕ್ರಗಳನ್ನು ಸೂಕ್ತಗೊಳಿಸುತ್ತದೆ ಎನ್ನಲಾಗುತ್ತದೆ. ಹಳೆಯ ಕಾಲದಲ್ಲಿ ದೇವಸ್ಥಾನಗಳು ಊರ ಹೊರಗೆ ಇದ್ದು ಅಲ್ಲಿ ಇರಬಹುದಾದ ದುಷ್ಟ ಜಂತುಗಳನ್ನು ಘಂಟಾನಾದವು ಓಡಿಸುತ್ತಿತ್ತು. ಇದೇ ಪ್ರಯೋಜನವನ್ನು ಶಂಖನಾದವು ಕೊಡುತ್ತದೆ. ಇದರೊಂದಿಗೆ ನಾವೇ ಶಂಖವನ್ನು ಊದುವುದರಿಂದ ಶ್ವಾಸಕೋಶ ಹಾಗೂ ಸ್ನಾಯುಗಳಿಗೆ ವ್ಯಾಯಾಮ ನೀಡುತ್ತದೆ. ಶ್ವಾಸಕೋಶದ ಕಲುಷಿತ ಗಾಳಿಯನ್ನು ತೆಗೆದುಹಾಕುತ್ತದೆ. ಶಬ್ದವನ್ನು ಕೇಳುವುದರಿಂದ ಹೃದಯಾಘಾತದ ಅಪಾಯ ಕಡಿಮೆಯಾಗುತ್ತದೆ. ಮಾನಸಿಕ ಒತ್ತಡದ ನಿವಾರಣೆ, ರಕ್ತದೊತ್ತಡ, ಮಧುಮೇಹದಂತಹ ಸಮಸ್ಯೆಗಳು ಕಡಿಮೆಯಾಗಿ ಜೀರ್ಣಕ್ರಿಯೆ ವರ್ಧಿಸುತ್ತದೆ. ಶಂಖನಾದವನ್ನು, ಘಂಟಾನಾದವನ್ನು ಮನೆಯಲ್ಲಿಯೂ ಮಾಡುವುದು ಒಳ್ಳೆಯದು. ಇನ್ನು ದೇವರ ದರ್ಶನದ ನಂತರ ಅರ್ಚಕರಿಂದ ಪ್ರಸಾದದ ರೂಪದಲ್ಲಿ ದೊರೆಯುವ ಪಂಚಾಮೃತ. ಈ ಪಂಚಾಮೃತ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆಗಳನ್ನು ಒಳಗೊಂಡಿರುತ್ತದೆ. ಈ ಪಂಚಾಮೃತ ದೈಹಿಕ ಆರೋಗ್ಯವನ್ನು ಹೆಚ್ಚಿಸಿ, ಮೂಳೆಗಳ ಬಲವನ್ನು ಹೆಚ್ಚಿಸಿ, ಅಂತೆಯೇ ತುಪ್ಪದ ಶಕ್ತಿಯಿಂದ ಮೆದುಳಿನ ಜ್ಞಾಪಕ ಶಕ್ತಿ ಮತ್ತು ಗ್ರಹಣ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಗರ್ಭಿಣಿ ಸ್ತ್ರೀಯರ ಭ್ರೂಣ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ನಾಲಿಗೆಯ ರುಚಿ ವರ್ಧನೆಗೆ ಸಹಾಯ ಮಾಡುತ್ತದೆ. ತದನಂತರ ಸಿಗುವ ತೀರ್ಥ ಸರ್ವ ರೋಗ ಹರಣ ಮಾಡುವುದು. ತೀರ್ಥವನ್ನು ಬೆಳ್ಳಿಯ ಅಥವಾ ತಾಮ್ರದ ಲೋಟದಲ್ಲಿ ಇಡುತ್ತಾರೆ. ಅದರಲ್ಲಿ ತುಳಸಿಯೂ ಸೇರಿ ತೀರ್ಥಗ್ರಹಣವೇ ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ವಿನಾಶನಂ ಎಂಬಂತೆ ಸರ್ವ ರೋಗಗಳನ್ನು ದೂರ ಮಾಡುವ ಶಕ್ತಿ ತೀರ್ಥದಲ್ಲಿದೆ. ಸಹೋದರ ಸಹೋದರಿಯರೇ, ಇಷ್ಟೆಲ್ಲ ಪ್ರಯೋಜನಗಳು ದೇವರು ಹಾಗೂ ದೇವಸ್ಥಾನದ ನಿತ್ಯ ಭೇಟಿಯಿಂದ ಇದೆ. ಕೊನೆಯ ಪಕ್ಷ ವಾರಕ್ಕೆ ಒಂದು ಅಥವಾ ಎರಡು ಬಾರಿ ಇಲ್ಲವೇ ಹಬ್ಬ ಹರಿದಿನಗಳಲ್ಲಿ ತಪ್ಪದೆ ದೇವಸ್ಥಾನಕ್ಕೆ ಹೋಗುವ ಹವ್ಯಾಸವನ್ನು ಬೆಳೆಸಿಕೊಳ್ಳೋಣ. ನನಗೆ ನಮ್ಮ ಯುವಕರದೇ ಚಿಂತೆ. ಯಾವುದೇ ಹಬ್ಬ ಹರಿದಿನಗಳಲ್ಲಿಯೂ ಮೊಬೈಲ್ ಬಳಸುತ್ತಾ ಮನೆಯಲ್ಲೇ ಕೂಡುವ ಬದಲು ಮೊದಲನೆಯದು ದೇವಸ್ಥಾನ ಧಾರ್ಮಿಕ ಆಚರಣೆ, ಇದು ಕಡ್ಡಾಯ ಎಂದು ತಿಳಿದು ಹೋಗೋಣ. ಎರಡನೆಯದು ಆರೋಗ್ಯ ವರ್ಧನೆಗಾಗಿ ಹೋಗೋಣ. ಮೂರನೆಯದು ಮನಸ್ಸು ಇಂದ್ರಿಯಗಳ ನಿಗ್ರಹಕ್ಕಾಗಿ ದೇವಾಲಯಗಳಿಗೆ ಹೋಗೋಣ. ನಾಲ್ಕನೆಯದು ಮಕ್ಕಳೇ, ಪರೀಕ್ಷಿಸಿ ನೋಡಿ, ನಿತ್ಯ ದೇವಸ್ಥಾನಕ್ಕೆ ಹೋದರೆ ನಿಮ್ಮ ಅಭ್ಯಾಸದಲ್ಲಿ ಒಲವು ಮೂಡಿ ಏಕಾಗ್ರತೆ ಬೀಳುತ್ತದೆ. ಇನ್ನು ಸಾಮಾಜಿಕ ಜೀವಿಗಳಾಗಿ ಸಾಮಾಜಿಕ ಆಗು ಹೋಗುಗಳನ್ನು ತಿಳಿದುಕೊಳ್ಳುವುದು ಸಾಧ್ಯವಾಗುವುದು ಎಲ್ಲ ಸಮಾಜ ಜೀವಿಗಳು ಒಂದೆಡೆ ಸೇರುವ ದೇವಸ್ಥಾನದಿಂದಲೇ. ಧರ್ಮದ ರಕ್ಷಣೆ ನಿಮ್ಮ ಹೊಣೆ. ನಿಮ್ಮ ಧರ್ಮದ ಬಗ್ಗೆ ನೀವು ತಿಳಿದುಕೊಳ್ಳುವುದು ಜಾಗೃತಿಯ ಸ್ಥಳವಾದ ದೇವಾಲಯದಿಂದ. ಧರ್ಮದಲ್ಲಿಯ ಸಾಮರಸ್ಯ, ಏಕತೆ ಅಂದರೆ ನಾವು ನಮ್ಮ ಧರ್ಮವನ್ನು ರಕ್ಷಿಸಲು ಒಟ್ಟಾಗುವುದು ನಾವೆಲ್ಲರೂ ನಿತ್ಯವೋ ಅಥವಾ ಕೆಲವು ಹಬ್ಬ ಹರಿದಿನಗಳಲ್ಲಿ ದೇವಾಲಯಗಳಲ್ಲಿ ಸೇರಿದಾಗ ಮಾತ್ರ. ಸಹೋದರ ಸಹೋದರಿಯರೇ, ಗೆಜೆಟ್ಗಳಾದ ಮೊಬೈಲ್, ಟಿವಿ ಬಳಕೆ ಕಡಿಮೆ ಮಾಡಿ. ಅವು ದೈಹಿಕ ಮಾನಸಿಕ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತದೆ. ಅದರ ಬದಲು ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿರುವ ದೇವಸ್ಥಾನಕ್ಕೆ ಹೋಗೋಣ. ಮನೆಯಲ್ಲಿ ಕುಳಿತು ಯಾರೋ ಕೊಡುವ ಹೇಳಿಕೆಗಳನ್ನು ಕೇಳಿ ಅನ್ಯಥಾ ದೇವರಿಲ್ಲ, ದೇವಸ್ಥಾನಕ್ಕೆ ಹೋಗುವುದು ಮೂಢನಂಬಿಕೆ ಎಂದು ನಮ್ಮಲ್ಲಿ ಊಹೆ ಮಾಡಿಕೊಳ್ಳುವುದು ಬೇಡ.
Be practical in life. ಇನ್ನು ಮೂರ್ತಿ ಪೂಜೆಯ ಕಾರಣಗಳನ್ನು ತಿಳಿದುಕೊಳ್ಳೋಣ. ಮಾನವನ ಮನಸ್ಸು ಚಂಚಲ. ಮೇಲೆ ಹೇಳಿದಂತೆ ಈ ಚಂಚಲತೆಗೆ ಮನಸ್ಸು ಮತ್ತು ಇಂದ್ರಿಯಗಳು ಕಾರಣ. ಈ ಮನಸ್ಸಿನ ಏಕಾಗ್ರತೆಗೆ ಮತ್ತು ತನ್ಮೂಲಕ ಇಂದ್ರಿಯಗಳ ನಿಗ್ರಹಕ್ಕೆ ನಾವು ಕಂಡುಕೊಂಡ ಸುಲಭ ಉಪಾಯ ದೇವರ ಸ್ತುತಿ ಅಥವಾ ಧ್ಯಾನ. ಯಾವುದೋ ಒಂದು ಸ್ಥಳವನ್ನು ತೋರಿಸಿ ಅಲ್ಲಿ ದೇವರಿದ್ದಾನೆಂದು ನಮ್ಮ ಮನಸ್ಸಿಗೆ ತಲುಪಿಸಲು ಸಾಧ್ಯವಿಲ್ಲ. ಅಂದರೆ ದೇವರತ್ತ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸುವುದು ಸುಲಭ ಸಾಧ್ಯವಿಲ್ಲ. ಅಲ್ಲಿ ನಮಗೊಂದು ಗೋಚರವಾದ ಅಂಶವು ಬೇಕೇ ಬೇಕು. ಹೀಗಾಗಿ ನಮಗೆ ಪೂಜಿಸಲು ಮನಸ್ಸನ್ನು ದೇವರತ್ತ ಕೇಂದ್ರೀಕರಿಸಲು ದೇವರೆಂಬ ಮೂರ್ತಿಯ ರೂಪ ಬೇಕೇ ಬೇಕು. ಅಂತೆಯೇ ಆಕಾರ ಆಕೃತಿಗಳಿಲ್ಲದೆ ನಾವು ಏನನ್ನೂ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಹೀಗಾಗಿ ದೇವತೆಗೆ ಆಕಾರವನ್ನು ನೀಡಲಾಯಿತು. ದೇವರು ಎಲ್ಲ ಕಡೆ ಇದ್ದಾನಲ್ಲ, ನಿರ್ದಿಷ್ಟ ಸ್ಥಳದಲ್ಲಿಯೇ ಏಕೆ ದೇವರ ವಿಗ್ರಹ ಎಂಬ ಪ್ರಶ್ನೆ ಬಂದಾಗ, ಇದು ನಮಗೆ ಗೊತ್ತಿದ್ದರೂ ಅಧರ್ಮದಿಂದ ನಡೆಯುವಾಗ ಇದನ್ನು ಕಡೆಗಣಿಸುತ್ತೇವೆ. ಕೊನೆಯ ಪಕ್ಷ ದೇವಾಲಯದಲ್ಲಿರುವಾಗ ದೇವರ ಎದುರು ತಪ್ಪೆಸಗಬಾರದು ಎಂದು ಧರ್ಮದಿಂದ ನಡೆದುಕೊಳ್ಳುತ್ತೇವೆ. ಒಟ್ಟಾರೆ ದೇವರ ವಿಗ್ರಹ ಅಥವಾ ಮೂರ್ತಿ ಮನಸ್ಸನ್ನು ನಿಗ್ರಹಿಸುವ ಸಾಧನ. ಇಂತಹ ಗುರುತೊಂದು ಕಣ್ಣೆದುರು ಇಲ್ಲದೆ ನಮ್ಮ ದೃಷ್ಟಿಯನ್ನು ಕೇಂದ್ರೀಕರಿಸುವುದು ಕಷ್ಟ. ನಮ್ಮ ಮನಸ್ಸನ್ನು ಹಿಡಿದಿಡಲು ಮೂರ್ತಿಯೂ ಬೇಕು, ಇಂದ್ರಿಯಗಳನ್ನು ನಿಗ್ರಹಿಸಲು ಧ್ಯಾನವೂ ಬೇಕು. ಭಕ್ತಿ ಮತ್ತು ಧ್ಯಾನದ ನೆಲೆ ಅಡಗಿರುವುದೇ ದೇವರ ಮೂರ್ತಿಯಲ್ಲಿ. ವಿಗ್ರಹಗಳ ರಚನೆ ಆಯ್ದ ಶಿಲೆಗಳಿಂದಲೇ ನಡೆಯುತ್ತದೆ. ಇದರಿಂದ ಆ ದೇವರ ಮೂರ್ತಿಯನ್ನು ನೋಡಿದ ಕೂಡಲೇ ಮನಸ್ಸು ಶಾಂತವಾಗುತ್ತದೆ. ಈ ಮೂರ್ತಿಗಳು ಪ್ರಾಣ ಪ್ರತಿಷ್ಠಾಪನೆಯಿಂದ ಆಗುತ್ತವೆ. ಅಂತೆಯೇ ಉತ್ಸವ ಮೂರ್ತಿಗಳು ಬಂಗಾರ ಅಥವಾ ಪಂಚಲೋಹಗಳಿಂದ ಆಗಿರುತ್ತವೆ. ಅದು ಶಿಲೆಯ ವಿಗ್ರಹವಿರಬಹುದು ಅಥವಾ ಉತ್ಸವ ಮೂರ್ತಿ ಇರಬಹುದು. ಅವುಗಳಿಗೆ ನಿತ್ಯ ಅಭಿಷೇಕ, ಗಂಧಲೇಪನ, ವಸ್ತ್ರಗಳ ಅಲಂಕಾರ, ಹೂವುಗಳ ಸಮರ್ಪಣೆ, ಹೀಗೆ ಹದಿನಾರು ವಿಧದ ಷೋಡಶೋಪಚಾರದಿಂದ ಪೂಜೆ ಆಗುವುದರಿಂದ ತದನಂತರ ದೇವರ ದರ್ಶನ ಸ್ವಾಭಾವಿಕವಾಗಿ ದೇವರಲ್ಲಿಯ ಭಕ್ತಿಯನ್ನು ದ್ವಿಗುಣಗೊಳಿಸಿ ಧ್ಯಾನಾಸಕ್ತಿಯನ್ನು ಹೆಚ್ಚಿಸುತ್ತದೆ. ಮನಸ್ಸು ಮತ್ತು ಇಂದ್ರಿಯಗಳನ್ನು ಶಾಂತಚಿತ್ತಗೊಳಿಸುತ್ತದೆ. ಇದನ್ನೇ ಶ್ರೀಕೃಷ್ಣ ಭಗವದ್ಗೀತೆಯ ಅಧ್ಯಾಯ ಹನ್ನೆರಡರ ಎರಡನೇ ಶ್ಲೋಕದಲ್ಲಿ ಅರ್ಜುನನ ಪ್ರಶ್ನೆಗೆ ಉತ್ತರಿಸುತ್ತಾ, ಮಯ್ಯಾವೇಶ ಮನೋ ಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧೆಯ ಪರ್ಯೋಪೇತಸ್ತೇ ಮೇ ಯುಕ್ತತಮ ಮತಃ. ಶ್ರೀಕೃಷ್ಣ ಹೇಳುತ್ತಾನೆ, ಯಾರ ಮನಸ್ಸು ನನ್ನ ವೈಯಕ್ತಿಕ ಸ್ವರೂಪದಲ್ಲಿ ಸ್ಥಿರವಾಗಿರುತ್ತದೆಯೋ, ಯಾವಾಗಲೂ ನನ್ನನ್ನು ಶ್ರೇಷ್ಠ ಮತ್ತು ಅತೀಂದ್ರಿಯ ನಂಬಿಕೆಯಿಂದ ಆರಾಧಿಸುವುದರಲ್ಲಿ ನಿರತನಾಗಿರುತ್ತಾನೋ ಅವನು ಅತ್ಯಂತ ಪರಿಪೂರ್ಣನೆಂದು ನಾನು ನಂಬುತ್ತೇನೆ. ಅಂದರೆ ಇಲ್ಲಿ ನಂಬಿಕೆ ಹಾಗೂ ಶ್ರದ್ಧೆ ಬಹುಮುಖ್ಯ. ಹೇಗೆ ರೋಗಿ ವೈದ್ಯನನ್ನು ನಂಬಿ ಅವನು ಕೊಡುವ ಮಾತ್ರೆಯನ್ನು ಶ್ರದ್ಧೆಯಿಂದ ತೆಗೆದುಕೊಂಡರೆ ಹೇಗೆ ರೋಗ ಗುಣಮುಖವಾಗುತ್ತದೋ, ಹಾಗೆ ಭಗವಂತನ ಮೂರ್ತಿ ಸ್ವರೂಪವನ್ನು ನಂಬಿ ಆರಾಧಿಸಿದರೆ ಮಾತ್ರ ಮನಸ್ಸಿನ ನಿಗ್ರಹ ಸಾಧ್ಯ. ಇನ್ನು ಹಿಂದೂ ಧರ್ಮದಲ್ಲಿಯ ಬಹುದೇವತಾ ಆರಾಧನೆಯ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಗಮನಾರ್ಹ ಅಂಶವೆಂದರೆ ಹಿಂದೂ ಧರ್ಮ ಬಹುದೇವತಾ ಧರ್ಮ ಎಂದು ತಪ್ಪು ಗ್ರಹಿಕೆಯಾಗಿದೆ. ಹಿಂದೂ ಧರ್ಮ ಮನುಷ್ಯನಿಗೆ ತಾನು ಯಾವ ರೂಪದಲ್ಲಿಯಾದರೂ ದೇವರನ್ನು ಆರಾಧಿಸುವ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಇದು ದೇವರ ದೇವತೆಗಳ ಬಹುಸಂಖ್ಯೆಗಳಿಗೆ ಕಾರಣವಾಯಿತು. ದೇವರನ್ನು ಆ ಕ್ಷೇತ್ರದ ಉಪವಿಭಾಗಗಳ ಕಲ್ಪನೆಗೆ ಅನುಗುಣವಾಗಿ ರಚಿಸಲಾಗಿದೆ. ಇವುಗಳನ್ನು ಬೇರೆ ಬೇರೆ ಭೌತಿಕ ರೂಪಗಳಾಗಿ ಚಿತ್ರಿಸಲಾಯಿತು. ಈ ರೂಪಗಳ ಸಂಸ್ಕೃತ ಪದವೇ ಮೂರ್ತಿಯಾಗಿದೆ. ವಿಶ್ವಕ್ಕೆ ಸಂಬಂಧಿಸಿದ ಸೃಷ್ಟಿ, ನಿರ್ವಹಣೆ ಮತ್ತು ಲಯ ಈ ಮೂರು ಕಾರ್ಯಗಳನ್ನು ದೇವರು ಹೊಂದಿದ್ದಾನೆ. ಋಷಿಗಳು ಇದಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂದು ಕರೆದರು. ಮೂರು ಅಂಶಗಳಿಗೆ ಮೂರು ವಿಭಿನ್ನ ಹೆಸರುಗಳನ್ನು ನೀಡಿದರು. ಹೀಗೆ ಮೂರು ಪ್ರಮುಖ ದೇವತೆಗಳಾದರು. ಆದರೆ ಇವು ಒಂದೇ ದೇವರ ಮೂರು ವಿಭಿನ್ನ ಅಂಶಗಳೆಂದು ನೆನಪಿಟ್ಟುಕೊಳ್ಳಬೇಕು. ಇದೇ ಈಶ್ವರ ಕಾಶಿಯಲ್ಲಿ ವಿಶ್ವೇಶ್ವರನಾದ, ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನಾದ, ರಾಮೇಶ್ವರದಲ್ಲಿ ರಾಮೇಶ್ವರನಾದ, ಹೀಗೆ ಸಾವಿರಾರು ಹೆಸರುಗಳನ್ನು ಪಡೆದ. ಅಲ್ಲದೆ ಎಲ್ಲರೂ ದೇವರ ತಮ್ಮದೇ ಆದ ಸ್ವಂತ ಚಿತ್ರಣವನ್ನು ಹೊಂದಿದರು. ಒಂದೇ ದೇವರ ಚಿತ್ರಗಳು ಬಹುಸಂಖ್ಯೆಯಲ್ಲಾದವು. ಹೀಗೆ ತತ್ವಶಾಸ್ತ್ರದ ಪರಿಚಯ ಇಲ್ಲದವರು ಇಸ್ಲಾಂ ಮತ್ತು ಕ್ರೈಸ್ತ ಪಾಶ್ಚಿಮಾತ್ಯರು ಹಿಂದೂ ಧರ್ಮವನ್ನು ಬಹುದೇವತಾ ಧರ್ಮವೆಂದು ತಪ್ಪಾಗಿ ಪರಿಗಣಿಸಿದರು. ಅದನ್ನೇ ಅಂದಿನಿಂದ ಇಂದಿನವರೆಗೆ ಪ್ರಚಾರ ಮಾಡುತ್ತಲೇ ಇದ್ದಾರೆ. ಅಂತೆಯೇ ಹಿಂದೂ ಧರ್ಮದ ಯುವಕ ಯುವತಿಯರ ಬ್ರೇನ್ ವಾಶ್ ಇದೇ ಹಿನ್ನೆಲೆಯಲ್ಲಿ ಮಾಡುತ್ತಿದ್ದಾರೆ. ಯುವಕ ಯುವತಿಯರೇ, ಒಂದು ಲಕ್ಷ್ಯದಲ್ಲಿರಲಿ. ನಮ್ಮ ಹಿಂದೂ ಧರ್ಮ ಇದನ್ನೇ ಸಾರಿ ಸಾರಿ ಹೇಳುತ್ತದೆ. ಆಕಾಶಾತ್ ಪತಿತಂತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಎಂದು. ಆಕಾಶದಿಂದ ಬಿದ್ದ ಮಳೆ ಹನಿಯು ಕೊನೆಗೆ ಸಾಗರವನ್ನು ಸೇರುವಂತೆ ಯಾವುದೇ ದೇವರಿಗೆ, ಯಾವುದೇ ದೇವರ ಮೂರ್ತಿಗೆ ನಮಸ್ಕರಿಸಿದರೂ ಅದು ಈ ಸೃಷ್ಟಿಯ ನಿಯಾಮಕನಾದ ಒಬ್ಬ ದೇವನಿಗೆ ಸೇರುತ್ತದೆ ಎಂದು. ಏಕಾಂ ಸತ್ತ ವಿಪ್ರ ಬಹುಧಾ ವದಂತಿ ಉಪನಿಷತ್ತುಗಳಲ್ಲಿ ಬರುವ ಈ ಸೂತ್ರ ಅಸ್ತಿತ್ವದಲ್ಲಿರುವ ಪರಮ ಸತ್ಯವೊಂದೇ. ಅದನ್ನೇ ಋಷಿ ಮುನಿಗಳು ಬಹುವಿಧ ಹೆಸರುಗಳಿಂದ ಸೂಚಿಸಿದರು. ಅದೇ ದೇವರು ಒಬ್ಬನೇ, ನಾಮ ಹಲವು ಎಂದು. ಇದನ್ನೇ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಸಾರಿ ಸಾರಿ ಹೇಳುವುದು. ನಾನಿಲ್ಲಿ ನಾಲ್ಕನೇ ಅಧ್ಯಾಯದ ಹನ್ನೊಂದನೇ ಶ್ಲೋಕವನ್ನು ತೆಗೆದುಕೊಂಡಿದ್ದೇನೆ. ಯೇ ಯಥಾ ಮಾಂ ಪ್ರಪದ್ಯಂತೆ ತಾನ ತಥೈವ ಭಜಾಮ್ಯಹಂ ಮಾಮ ವರ್ತಮಾನು ವರ್ತಂತೆ ಮನುಷ್ಯ ಪಾರ್ಥ ಸರ್ವಶಃ. ಇದರ ಮುಖ್ಯ ತಾತ್ಪರ್ಯ, ಯಾರು ನನ್ನಲ್ಲಿ ಹೇಗೆ ಶರಣು ಹೊಂದುವರೋ ಹಾಗೇ ಪ್ರತಿಫಲ ನೀಡುತ್ತೇನೆ ಎಂದು. ಅಲ್ಲದೆ ಭಗವದ್ಗೀತೆಯ ವಿಭೂತಿ ಯೋಗ ದೇವರ ಸ್ವರೂಪ ಅನೇಕ ರೂಪಗಳಲ್ಲಿ ಇದ್ದರೂ ಅವನೊಬ್ಬನೇ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ನಾನು ಇಲ್ಲಿ ಆ ಹತ್ತನೇ ಅಧ್ಯಾಯದ ಇಪ್ಪತ್ತನೇ ಶ್ಲೋಕವನ್ನು ಪರಿಗಣಿಸುತ್ತಿದ್ದೇನೆ. ಅಹಂ ಆತ್ಮ ಗೂಢಾಕೇಶ ಸರ್ವಭೂತಾಶಯ ಸ್ಥಿತಃ ಅಹಂ ಆದಿಶ್ಚ ಮಧ್ಯಮಂಚ ಭೂತಾನಾಮಂತ ಏವಚ. ಶ್ರೀಕೃಷ್ಣನು ಅರ್ಜುನನಿಗೆ ನಾನು ಎಲ್ಲ ಪ್ರಾಣಿಗಳ ಹೃದಯದಲ್ಲಿ ಇರುವ ಆತ್ಮನಾಗಿದ್ದೇನೆ, ಹಾಗೆಯೇ ಸಮಸ್ತ ಪ್ರಾಣಿಗಳ ಆದಿ ಮಧ್ಯ ಮತ್ತು ಅಂತ್ಯವೂ ನಾನೇ ಆಗಿದ್ದೇನೆ. ಅದಕ್ಕೆ ಹೇಳುವುದು ಹಿಂದೂ ಧರ್ಮ ಯಾವುದೇ ಅಂಧಶ್ರದ್ಧೆಯಿಂದ ಅಲ್ಲ, ಅದಕ್ಕೆ ಎಲ್ಲ ರೀತಿಯ ಭದ್ರ ಬುನಾದಿ ಇದೆ. ಇನ್ನು ಯಾರೋ ಹೇಳಿದರೆಂದು ಹಿಂದೂ ಧರ್ಮದಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳಿವೆ ಎಂದು ಅರ್ಥ ತಿಳಿಯದೆ ಏನಾದರೊಂದು ಹೇಳಿಕೆ ಕೊಡುವರು ಅಥವಾ ಬೇಕಂತಲೇ ಉದ್ದೇಶಪೂರ್ವಕವಾಗಿ ಹಿಂದೂಗಳನ್ನು ತಪ್ಪುದಾರಿಗೆಳೆಯುವರು. ಇದು ಅನ್ಯಮತೀಯರ ಅಥವಾ ಬುದ್ಧಿಜೀವಿಗಳ ನಿತ್ಯ ಕೆಲಸವಾಗಿದೆ. ಇಲ್ಲಿ ಕೋಟಿ ಎಂದರೆ ಕೇವಲ ಸಂಖ್ಯೆಯಲ್ಲಿಯ ಕೋಟಿ ಮಾತ್ರವಲ್ಲ, ಕೋಟಿಯ ಇನ್ನೊಂದು ಅರ್ಥ ಪ್ರಕಾರ ಅಥವಾ ವಿಧ ಎಂದು. ಇದರ ಅರ್ಥ ಮೂವತ್ತ್ಮೂರು ಪ್ರಕಾರದ ದೇವತೆಗಳಿದ್ದಾರೆ ಎಂದು. ಇದು ನಮಗೆ ಸಂಬಂಧಿಸಿದ್ದು. ಅಂದರೆ ವೇದ ಉಪನಿಷತ್ಗಳ ಪ್ರಕಾರ ಆ ಮೂವತ್ತ್ಮೂರು ದೇವತೆಗಳು ಎಂಟು ವಸುಗಳು, ಹನ್ನೊಂದು ರುದ್ರರು, ಹನ್ನೆರಡು ಆದಿತ್ಯರು, ಜೊತೆಗೆ ಇಂದ್ರ ಮತ್ತು ಪ್ರಜಾಪತಿಯನ್ನು ಸೂಚಿಸುತ್ತದೆ. ಇದರಲ್ಲಿಯೇ ಎಂಟು ವಸುಗಳು ನೈಸರ್ಗಿಕ ವಿದ್ಯಮಾನಗಳನ್ನು ಪ್ರತಿನಿಧಿಸುವುದು. ಅಗ್ನಿ, ವಾಯು, ನೀರು, ಆಕಾಶ, ಭೂಮಿ, ಅಂತರಿಕ್ಷ, ಚಂದ್ರ ಮತ್ತು ನಕ್ಷತ್ರ. ಹನ್ನೊಂದು ರುದ್ರರು ಮಾನವ ದೇಹದಲ್ಲಿಯ ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಹಾಗೂ ಒಂದು ಮನಸ್ಸು, ಒಟ್ಟು ಹನ್ನೊಂದು. ಹನ್ನೆರಡು ಆದಿತ್ಯರು ಹನ್ನೆರಡು ಸೌರ ತಿಂಗಳುಗಳನ್ನು ಸೂಚಿಸಿದರೆ ಇಂದ್ರ ಶಕ್ತಿ ದೇವತೆ, ಪ್ರಜಾಪತಿ ಸೃಷ್ಟಿಗೆ ದೇವರು. ಇದನ್ನು ವಿವರವಾಗಿ ವರ್ಣಿಸಲು ಹೋಗಿಲ್ಲ. ಇದು ನಮ್ಮ ಯುವಕರ ತಲೆಯ ಮೂವತ್ತ್ಮೂರು ಕೋಟಿ ಸಂಖ್ಯೆಯ ದೇವತೆಗಳ ಭ್ರಮೆಯನ್ನು ಹೋಗಲಾಡಿಸಲು, ಅನ್ಯಮತೀಯರು ವ್ಯಂಗ್ಯ ಮಾಡಬಾರದು ಎಂದು ಇತ್ತೀಚೆಗೆ ಚಾರ್ಲಿ ಹೆಬ್ಡೋ ಎಂಬ ವ್ಯಂಗ್ಯ ಚಿತ್ರಕಾರ ಮೂವತ್ತ್ಮೂರು ಕೋಟಿ ದೇವತೆಗಳ ವ್ಯಂಗ್ಯ ಚಿತ್ರ ರಚಿಸಿದ್ದು ನಮ್ಮವರೇ ಹಿಂದೂ ಬುದ್ಧಿಜೀವಿಗಳೇ ಇದನ್ನು ಹೀಗೆಳೆಯುವುದು. ಇವರಿಗೆಲ್ಲ ಮೊದಲು ನಿಮ್ಮನ್ನು ನೀವು ತಿಳಿದುಕೊಳ್ಳಿ, ನಿಮ್ಮ ಧರ್ಮವನ್ನು ಓದಿ ಆಮೇಲೆ ಮಾತಾಡಿ, ಅನ್ಯಥಾ ನಮ್ಮ ಯುವಕರನ್ನು ತಪ್ಪು ದಾರಿಗೆ ಎಳೆಯಬೇಡಿ ಎಂದು ತಿಳಿಸಲು ಬಯಸುತ್ತೇನೆ. ಎಲ್ಲ ದೇವತೆಗಳಿಗೆ ಪ್ರಾಣಿ ಪಕ್ಷಿಗಳನ್ನು ವಾಹನ ಮಾಡಿ ಈ ಪ್ರಕೃತಿಯಲ್ಲಿ ಮಾನವನಂತೆ ಸಕಲ ಜೀವಿಗಳಿಗೂ ಬದುಕುವ ಸಮಾನ ಅವಕಾಶವಿದೆ ಎಂದು ಹೇಳುವುದು ಇದೇ ಕಾರಣಕ್ಕಾಗಿ ನಾವು ಪ್ರಾಣಿಗಳ ಪೂಜೆಯನ್ನು ಮಾಡುತ್ತೇವೆ. ಸರ್ವ ವಿಧದಿಂದಲೂ ಕಾಮಧೇನುವಾಗಿರುವ ಬಾಲ್ಯದಿಂದ ಅಂತ್ಯದವರೆಗೆ ಅಮೂಲ್ಯವಾದ ಹಾಲನ್ನು ನೀಡಿ ಸಂರಕ್ಷಿಸಿರುವ ಗೋಮಾತೆಗೆ ನಾವು ಎಂದೂ ಕೃತಜ್ಞತೆ ತೋರಿಸಿಲ್ಲ. ಆಕೆಯ ಕೆಚ್ಚಲನ್ನು ಕೊಯ್ಯುವುದಾಗಲಿ, ಕಾಲನ್ನು ಕಡಿಯುವುದಾಗಲಿ, ಬಾಲವನ್ನು ಕತ್ತರಿಸುವುದಾಗಲಿ ಎಂದೂ ಮಾಡಿಲ್ಲ. ಆಕೆಯ ಹತ್ಯೆಯನ್ನು ಮಾಡಿಲ್ಲ. ಆ ಗೋಮಾತೆಯ ನಿರಂತರ ಋಣದಲ್ಲಿದ್ದರೂ ಅನ್ಯ ಮತೀಯರಂತೆ ಆಕೆಯನ್ನೇ ಕಡಿದು ಆಕೆಯನ್ನೇ ಭಕ್ಷಿಸಿಲ್ಲ. ದೇಶದ ಉದ್ದಕ್ಕೂ ಹರಿದು ಕೋಟ್ಯಾನುಗಟ್ಟಲೆ ಜೀವರಾಶಿಯನ್ನು ಸಲುಹುವ ಪವಿತ್ರ ನದಿಗಳಿಗೆ ಇಲ್ಲಿ ತಾಯಿಯ ಸ್ಥಾನ. ಈ ದೇಶದ ಸಮತೋಲನಕ್ಕೆ ಕಾರಣವಾಗಿರುವ ಪರ್ವತಗಳು ನಮ್ಮ ತಂದೆಯ ಸ್ಥಾನದಲ್ಲಿವೆ. ಸರ್ವರಿಗೂ ಫಲ, ಪುಷ್ಪ, ಪ್ರಾಣವಾಯು ನೀಡುವ ವೃಕ್ಷಗಳಿಗೂ ನಮ್ಮ ಹಿಂದೂಗಳ ಪೂಜೆ. ಸರ್ವಂ ಖಲ್ವಿದಂ ಬ್ರಹ್ಮ ಎಂದು ಎಲ್ಲರಲ್ಲಿಯೂ ದೇವರ ಸ್ವರೂಪವನ್ನು ಕಾಣುವ ಜಗತ್ತಿನ ಏಕೈಕ ಧರ್ಮ ಹಿಂದೂ ಧರ್ಮ. ದೇವಸ್ಥಾನದಲ್ಲಿಯ ಮೂರ್ತಿ ಪೂಜೆ ಹಾಗೂ ಬಹುದೇವತಾ ಆರಾಧನೆಯ, ಅಂದರೆ ದೇವನೊಬ್ಬ ನಾಮ ಹಲವು, ಒಂದು ಉದಾಹರಣೆಯೊಂದಿಗೆ ವಿವರಿಸುವುದಾದರೆ, ಒಂದು ಪತ್ರವನ್ನು ಒಂದು ವಿಳಾಸಕ್ಕೆ ಕಳಿಸಬೇಕೆಂದರೆ ಅದನ್ನು ನಾವು ದೇವರಿಗೆ ಸಲ್ಲಿಸುವ ಪ್ರಾರ್ಥನೆ ಎಂದು ತಿಳಿಯೋಣ. ಅದನ್ನು ನಾವು ಎಲ್ಲಿ ಬೇಕಲ್ಲಿ ಒಗೆದರೆ ಅದು ಆ ವಿಳಾಸವನ್ನು ತಲುಪುವುದಿಲ್ಲ. ಅದಕ್ಕಾಗಿ ಅಂಚೆ ಕಚೇರಿಯ ಡಬ್ಬಗಳಿರುತ್ತವೆ, ಅದರಲ್ಲಿಯೇ ಹಾಕಬೇಕು. ಒಂದು ವಿಶೇಷವೆಂದರೆ, ನೀವು ಅಂಚೆ ಕಚೇರಿಯ ಯಾವುದೇ ನಿರ್ದಿಷ್ಟ ಡಬ್ಬಿಗಳಲ್ಲಿ ಹಾಕಿದರೂ ಅದು ತಲುಪಬೇಕಾದ ವಿಳಾಸವನ್ನೇ ತಲುಪುತ್ತದೆ. ಅದರಂತೆಯೇ ನೀವು ಯಾವುದೇ ದೇವರು ಅಥವಾ ದೇವಸ್ಥಾನದ ಮೂಲಕ ಪ್ರಾರ್ಥನೆ ಸಲ್ಲಿಸಿದರೂ ಅದು ತಲುಪುವುದು ಒಂದೇ ದೇವರನ್ನು. ಆದರೆ ನೆನಪಿರಲಿ, ನಿಮ್ಮ ಪ್ರಾರ್ಥನೆ ಶ್ರದ್ಧಾ ಭಕ್ತಿಯಿಂದಿರಲಿ, ದೇವರ ಮೇಲೆ ಸಂಪೂರ್ಣ ನಂಬಿಕೆ ಇರಲಿ, ಅವನೇ ಸರ್ವಸ್ವ ಎಂಬ ಸಂಪೂರ್ಣ ವಿಶ್ವಾಸವಿರಲಿ, ಮಗುವಿನ ಮುಗ್ಧತೆ ಇರಲಿ. ಇದನ್ನೇ ನಮ್ಮ ಋಷಿ ಮುನಿಗಳು ಸಾಧಿಸಿದ್ದಾರೆ, ದೇವರನ್ನು ಕಂಡಿದ್ದಾರೆ. ಹೇಗೆ ವಿಜ್ಞಾನಿಗಳು ತಮ್ಮ ಪ್ರಯೋಗದ ಬಲದಿಂದ ಅನ್ವೇಷಣೆ ಮಾಡಿ ಅದನ್ನು ಜಗತ್ತಿಗೆ ತಿಳಿಸಿದ್ದಾರೋ, ಹಾಗೆ ಋಷಿ ಮುನಿಗಳು ತಮ್ಮ ತಪೋಬಲದಿಂದ ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಜಗತ್ತಿಗೆ ತಿಳಿಸಿದ್ದಾರೆ. ದಯವಿಟ್ಟು ಯುವ ಸಹೋದರ ಸಹೋದರಿಯರೇ, ಈ ಸತ್ಯವನ್ನು ತಿಳಿಯಿರಿ. ನಿಮ್ಮ ಹಿಂದೂ ಧರ್ಮದಲ್ಲಿ ಸಂಪೂರ್ಣ ನಂಬಿಕೆ ಇರಲಿ, ಅನ್ಯ ಮತೀಯರ ಮಾಯೆಗೆ ಒಳಗಾಗಬೇಡಿ. ಇತ್ತೀಚೆಗೆ ಕಾಸರಗೋಡು ಜಿಲ್ಲೆಯ ಶ್ರುತಿ ಎಂಬ ಯುವತಿ ಇಂತಹದೇ ವಿಚಾರದಿಂದ ಬೇರೆ ಧರ್ಮಕ್ಕೆ ಮತಾಂತರಗೊಂಡು ಆ ಧರ್ಮದ ವಿಚಾರಗಳಿಂದ ಬೇಸತ್ತು ಮರಳಿ ಹಿಂದೂ ಧರ್ಮಕ್ಕೆ ಬಂದು ಮುಖ್ಯವಾಗಿ ಕರ್ನಾಟಕದಲ್ಲಿಯ ಇಂತಹ ಅನೇಕ ಮಹಿಳೆಯರನ್ನು ಮರಳಿ ಹಿಂದೂ ಧರ್ಮಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾಳೆ. ಇದನ್ನು ಆಕೆಯೇ ಬರೆದ ಪುಸ್ತಕ ಸ್ಟೋರಿ ಆಫ್ ರಿವರ್ಷನ್ದಲ್ಲಿ ಕಾಣಬಹುದು. ನಮ್ಮ ಹಿಂದೂ ಧರ್ಮದ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೇ ಭಯಾಪವಹ, ಸ್ವಧರ್ಮದಲ್ಲಿ ನಿಧನ ಹೊಂದಿದರೂ ಸರಿ ಪರಧರ್ಮದ ಗೊಡವೆ ನಮಗೆ ಬೇಡ ಎಂಬುದು ನಮ್ಮ ಧ್ಯೇಯವಾಗಲಿ. ಅಂತೆಯೇ ಎಲ್ಲ ಪಾಲಕರಲ್ಲಿ ನನ್ನ ವಿನಂತಿ, ಬಾಲ್ಯದಿಂದಲೇ ನಿಮ್ಮ ಮಕ್ಕಳಿಗೆ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು, ಇಲ್ಲಿಯ ಸಂಸ್ಕಾರಗಳನ್ನು, ನಮ್ಮ ದೇವತೆಗಳ ಪ್ರಾಮುಖ್ಯತೆ ಮತ್ತು ಉತ್ಕೃಷ್ಟತೆಯನ್ನು ನಿಮ್ಮ ಮಕ್ಕಳಿಗೆ ತಿಳಿಸಿ. ಇವುಗಳನ್ನು ಒತ್ತಿ ಒತ್ತಿ ಹೇಳಿ, ಅದರ ಸತ್ಯಾಸತ್ಯತೆಯನ್ನು ಅವರಿಗೆ ತಿಳಿಸಿ. ಬಾಲ್ಯದಲ್ಲಿ ನೆಲೆಗೊಳ್ಳುವ ಗಟ್ಟಿ ನಂಬಿಕೆಗಳು ಎಂದೆಂದಿಗೂ ಅವರಲ್ಲಿ ಧರ್ಮ ಹಾಗೂ ದೇವರಲ್ಲಿ ಅಚಲ ನಂಬಿಕೆಗಳನ್ನು ಮೂಡಿಸುತ್ತವೆ. ಬಾಲ್ಯದಲ್ಲಿ ಅವರಿಗೆ ದೇವರ ಕಥೆಗಳನ್ನು ಕನಿಷ್ಠ ಪಕ್ಷ ರಾಮಾಯಣ ಮಹಾಭಾರತ ಮುಖಾಂತರ ತಿಳಿಸಿ, ಭಗವದ್ಗೀತೆಯನ್ನು ಕಡ್ಡಾಯವಾಗಿ ಓದಿಸಿ, ಅದರ ಅರ್ಥ ತಿಳಿಸಿ. ಹಾಗೆಯೇ ಮುಖ್ಯವಾಗಿ ನನ್ನ ಯುವ ಸಹೋದರ ಸಹೋದರಿಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಹಿಂದೂ ಧರ್ಮ ನಿರಂತರ ಹಾಗೂ ಅತ್ಯಂತ ಕ್ರೌರ್ಯ ದಾಳಿಗಳ ಹೊರತಾಗಿ ಉಳಿದಿದ್ದು ದೇವರು ಹಾಗೂ ನಮ್ಮ ಧರ್ಮದಲ್ಲಿಯ ಗಟ್ಟಿ ನಂಬಿಕೆಗಳಿಂದ. ಇದೇ ದೇವರಲ್ಲಿಯ ಅಚಲ ನಂಬಿಕೆ ಹಾಗೂ ಸಾಂಪ್ರದಾಯಿಕ ಧಾರ್ಮಿಕ ಆಚರಣೆಗಳಿಂದ. ಇದನ್ನೇ ಶ್ರೀಕೃಷ್ಣ ಭಗವದ್ಗೀತೆಯ ಹತ್ತನೇ ಅಧ್ಯಾಯದಲ್ಲಿ ಅಹಂ ಸರ್ವಸ್ಯ ಪ್ರಭುವು ಮತ್ತಃ ಸರ್ವಂ ಪ್ರವರ್ತತೆ ಇತಿ ಮತ್ವಾ ಭಜಂತೆ ಮಾ ಬುಧ ಭಾವ ಸಮನ್ವಿತ. ಎಲ್ಲದಕ್ಕೂ ಮೂಲ ಕಾರಣ ಭಗವಂತ, ಎಲ್ಲವೂ ಆತನಿಂದಲೇ ನಡೆಯುತ್ತದೆ ಎನ್ನುವ ಸತ್ಯವನ್ನು ಅರಿತು ಅನನ್ಯ ಭಕ್ತಿಯಿಂದ ನಿಜವಾದ ಜ್ಞಾನಿಗಳು ಭಗವಂತನನ್ನು ಉಪಾಸನೆ ಮಾಡುತ್ತಾರೆ. ಇದನ್ನೇ ಋಷಿಗಳು, ಇದನ್ನೇ ವೇದಗಳು, ಇದನ್ನೇ ಜ್ಞಾನಿಗಳು, ಎಲ್ಲದಕ್ಕೂ ಕಾರಣ ಆ ಸರ್ವಶಕ್ತ ಭಗವಂತ ಎಂದು ಎಷ್ಟೋ ಸಹಸ್ರ ವರ್ಷಗಳ ಹಿಂದೆಯೇ ಹೇಳಿದ್ದಾರೆ. ಜಗತ್ತಿಗೆ ಸರ್ವಶಕ್ತ ದೇವರು ಒಬ್ಬನೇ, ಅವನೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಈ ಸತ್ಯವನ್ನು ಮೊದಲು ಜಗತ್ತಿಗೆ ತಿಳಿಸಿದ್ದು ನಮ್ಮ ಹಿಂದೂ ಧರ್ಮ. ಈ ಸತ್ಯವನ್ನು ತಿಳಿಯಲು ಕೆಲವೇ ನೂರು ವರ್ಷಗಳ ಹಿಂದೆ ಹುಟ್ಟಿರುವ ಅನ್ಯಮತೀಯರಿಗೆ ತಿಳಿದಿದ್ದು ಬಹಳ ವರ್ಷಗಳ ನಂತರ. ಮುಖ್ಯವಾಗಿ ನನ್ನ ಯುವ ಸಹೋದರಿಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇಸ್ಲಾಂ ಮತೀಯರ ಕ್ರೌರ್ಯಕ್ಕೆ ಸಿಗುವುದೇ ಬೇಡ, ಆ ಧರ್ಮಕ್ಕೆ ಮತಾಂತರವೇ ಬೇಡ ಎಂದು ಇತಿಹಾಸದಲ್ಲಿ ಸಹಸ್ರ ಸಹಸ್ರ ಮಹಿಳೆಯರು ಅಗ್ನಿಗೆ ತಮ್ಮನ್ನು ತಾವೇ ಆತ್ಮಾರ್ಪಣೆ ಮಾಡಿಕೊಂಡ ಅನೇಕ ಉದಾಹರಣೆಗಳು ನಮ್ಮಲ್ಲಿವೆ. ನೀವು ಯಾವುದೇ ಕಾರಣಕ್ಕೂ ಅನ್ಯಮತೀಯರ ಪ್ರಭಾವಕ್ಕೆ ಒಳಗಾಗದಿರಿ, ಅನ್ಯಮತೀಯರ ಪ್ರೇಮ ಪಾಶಕ್ಕೆ ಒಳಗಾಗದಿರಿ. ಮುಂದಿನ ನಿಮ್ಮ ಜೀವನದ ಅನಾಹುತಗಳಿಗೆ ಇಂದು ಅಡಿಪಾಯ ಹಾಕಿಕೊಳ್ಳಬೇಡಿ. ಕೇವಲ ನೀವು ಮಾತ್ರ ಈ ಹಿಂದೂ ಧರ್ಮವನ್ನು ರಕ್ಷಿಸಬೇಕಿದೆ. ಅನ್ಯ ಮತಗಳ ವಿಷ ವರ್ತುಲದಲ್ಲಿ ನೀವು ಸಿಲುಕಬೇಡಿ. ಯಾರಾದರೂ ಸಿಲುಕುತ್ತಿದ್ದರೆ ಅಥವಾ ಸಿಲುಕಿದ್ದರೆ ಅದರಿಂದ ಅವರನ್ನು ಹೊರತರುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದಕ್ಕಾಗಿ ನಿಮ್ಮ ಧರ್ಮವನ್ನು, ದೇವರನ್ನು ನಿಷ್ಠೆಯಿಂದ ಆರಾಧಿಸಿ ದೇವಸ್ಥಾನಗಳಿಗೆ ನಿಯಮಿತವಾಗಿ ಹೋಗುವ ಅಭ್ಯಾಸ ಮಾಡಿಕೊಳ್ಳಿ. ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳನ್ನು ಓದಿರಿ. ಗುರು ಹಿರಿಯರನ್ನು ಗೌರವಿಸಿರಿ. ಧಾರ್ಮಿಕ ಉಪನ್ಯಾಸಗಳನ್ನು ಕೇಳಿರಿ. ನಿರಂತರವಾದ ಹಿಂದೂ ಧಾರ್ಮಿಕ ನಂಬಿಕೆ ಹಾಗೂ ಆಚರಣೆ ಇರಲಿ. ಮತ್ತೊಂದು ಉಪನ್ಯಾಸದೊಂದಿಗೆ ತಮ್ಮನ್ನು ಭೇಟಿಯಾಗುತ್ತೇನೆ. ಇದರೊಂದಿಗೆ ಹಿಂದೂ ಧರ್ಮದ ನಂಬಿಕೆಗಳು ಹಾಗೂ ಆಚರಣೆಗಳು ಈ ಉಪನ್ಯಾಸ ಮಾಲಿಕೆಯ ಆರನೇ ಉಪನ್ಯಾಸವನ್ನು ಪೂರ್ಣಗೊಳಿಸುತ್ತಿದ್ದೇನೆ. ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಭಾರತ ಮಾತೆಗೆ ಜಯವಾಗಲಿ. ವಂದೇ ಮಾತರಂ.